ನಮ್ಮ ಆತ್ಮೀಯರಾದಂತಹ ಶ್ರೀನಿವಾಸ್ ಗೌಡ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರೇ, ನನ್ನ ಸನ್ಮಿತ್ರರೇ, ನನ್ನ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರೇ, ಅಕ್ಕ ತಂಗಿಯರೇ, ಅಣ್ಣ ತಂಗಿಯರೇ, ಈ ಒಂದು ಕೋಲಾರ ಹಾಲು ಒಕ್ಕೂಟದ ಏನ್ ಇವತ್ತಿನ ದಿವಸ ಸಭೆ ಕ್ಷೀರೋತ್ಸವ ಅಂತ ಆಗ್ತಿದೆ. ಇದು ಮಳೆಗಾಲದಲ್ಲಿ ಎಲ್ಲೆಲ್ಲಿ ಒಂದು ಹುಲ್ಲಿನ ಅವಶ್ಯಕತೆ, ಮೇವಿನ ಅವಶ್ಯಕತೆ ಬಹಳ ಹೆಚ್ಚಾಗಿ ಲಭ್ಯತೆ ಆದಂತ ಸಮಯದಲ್ಲಿ ಈ ಹಾಲು ಉತ್ಪಾದನೆ ಸಹ ಜಾಸ್ತಿ ಆಗುತ್ತೆ. ಆದ್ರೆ ಹಾಲು ಉತ್ಪಾದನೆ ಜಾಸ್ತಿ ಆಗತ್ತೆ, ಅಲ್ಲಿ ಹಾಲಿನ ಒಂದು ಬಳಕೆ ಕಡಿಮೆ ಆದಂತ ಸಮಯದಲ್ಲಿ ಈ ಒಂದು ಹಾಲು ಒಕ್ಕೂಟಕ್ಕೆ ಹಾಲನ್ನು ಮಾರೋದು ಕೂಡ ಒಂದು ದೊಡ್ಡ ಸಮಸ್ಯೆ. ಕ್ಷೀರಮ ಮಹೋತ್ಸವ ಬಹಳ ಒಳ್ಳೆ ಕಾರ್ಯಕ್ರಮ. ಈಗ ನಮ್ಮ ಈ ಭಾಗದ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ KN ನಾಗರಾಜರವರು ನಿರ್ದೇಶಕರಾದ ನಂತರ ಏನು ಹಾಲು ಒಕ್ಕೂಟದಿಂದ ಕಾಲ ಕಾಲಕ್ಕೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡಬೇಕು, ಹಾಲು ಉತ್ಪಾದಕರನ್ನ ಯಾವ ರೀತಿ ಹುರಿದುಂಬಿಸ್ಬೇಕು, ಹಾಲು ಉತ್ಪಾದಕರು ಸಿಗ್ಬೇಕಾದಂತಹ ಹಕ್ಕುಗಳನ್ನ ಯಾವ ರೀತಿ ದೊರಕಿಸ್ಕೊಡ್ಬೇಕು, ಆ ಹಕ್ಕನ್ನ ಅವರು ಬಹಳ ನಿರಂತರವಾಗಿ ಅವರ ಅವಧಿಯ ಪೂರ್ಣ ಅವಧಿಯಲ್ಲಿ ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಇದೇ ಇಲ್ಲಿ ಹಾಲು ಒಕ್ಕೂಟದಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೆ ಈ ಹಾಲು ಒಕ್ಕೂಟದ ಒಂದು ಅಭಿವೃದ್ಧಿಗೆ, ಹಾಲು ಉತ್ಪಾದಕರಿಗೆ ಅವರು ಸೇವೆ ಮಾಡ್ತಿದ್ದಾರೆ ಅಂತಂದ್ರೆ ಅದೊಂದು ಮಾತು ತಪ್ಪಾಗ್ಲಾರ್ದು ಅಂತ ನಾನಂತೂ ಭಾವಿಸಿದ್ದೀನಿ. ಅದಕ್ಕೆ ಪೂರಕವಾಗಿ ಈ ಭಾಗದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಅವ್ರಿಗೆ ಒಂದು ಬೆಂಗಾವಲು ತರ ನಿಂತು ಈ ಹಾಲು ಉತ್ಪಾದಕರ ಹಿತರಕ್ಷಣೆ ಮಾಡೋದಕ್ಕೆ ಅವರು ಸಹ ತಮ್ಮ ಕೈ ಮೀರಿ ಸಹಕಾರನ ಕೊಡ್ತಿದ್ದಾರೆ. ಇದರ ಜೊತೆಗೆ ನಾನು ಸಹ ಏನು ವಿಧಾನ ಪರಿಷತ್ ಸದಸ್ಯ ಆದ ನಂತರ ನಾನು ಈ ಹಾಲು ಉತ್ಪಾದಕರ ಸಮಸ್ಯೆಗಳ ಬಗ್ಗೆ, ಹಾಲಿನ ಬೆಲೆ ಜಾಸ್ತಿ ಮಾಡೋ ಬಗ್ಗೆ, ಹಾಲಿಗೆ ಆ ಹಾಲಿನ ಉತ್ಪಾದನೆಗೆ ಬೇಕಾದಂತಹ ಹಸುಗಳಿಗೆ ಮೇವಿಗೆ ಆ ಒಂದು ಏನು ಹಿಂದೆ ಎಲ್ಲ ಹಸುಗಳಿಗೆ ಒಂದು ಕೆಟ್ಟ ಕಾಯಿಲೆಗಳೆಲ್ಲ ಬಂದು ಏನದು ಆ ಕೆಚ್ಚದ ಬಾವು ಇರ್ಬೋದು. ಅದೇ ರೀತಿ ಅದಕ್ಕಿಂತ ಇನ್ನೊಂದು ಕಾಯಿಲೆ ಬಂದಿತ್ತಲ್ಲ, ಗಂಟು ರೋಗ ಬಂದಂತ ಸಮಯದಲ್ಲಿ ಸಾವಿರಾರು ಹಸುಗಳು ಅವತ್ತಿನ ದಿವಸ ತನ್ನ ಜೀವನ ಕಳ್ಕೊಂಡ್ವು. ಅವಾಗ ಆ ಸಮಯದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಆ ಸತ್ತು ಹೋದಂತ ಹಸುಗಳಿಗೆ ಒಂದು ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಕೂಡ ನಾನು ಸದನದಲ್ಲಿ ಸಾಕಷ್ಟು ಸಾರಿ ಚರ್ಚೆ ಮಾಡಿದ್ದೆ. ಇದು ಬಹಳ ನೋವಿನ ಸಂಗತಿ. ನಾನು ಕಳೆದ ಸಾರಿ ಮುಂಗಡ ಪತ್ರದಲ್ಲಿ ಹೇಳಿದ್ದೆ, ಒಂದು ಕುರಿ ಸತ್ತೋದ್ರೆ 5,000 ರೂಪಾಯಿ ಕೊಡ್ತಾರೆ ಸರ್ಕಾರದಲ್ಲಿ. ಕುರಿ ಒಂದು 5,000 ರೂಪಾಯಿ ಕುರಿ, 6,000 ರೂಪಾಯಿ ಕುರಿ ಸತ್ತೋದಾಗ 5,000 ಕೊಡ್ತಾರೆ. 1.5 ಲಕ್ಷ ರೂಪಾಯಿ ಹಸು ಸತ್ತೋದಾಗ 10,000 ಕೊಡ್ತಾರೆ. ಇದು ಬಹಳ ಅನ್ಯಾಯ. ನಾನು ಪ್ರತಿಭಟನೆಯನ್ನು ಸಹ ಮಾಡಿದ್ದೀನಿ. ಆ ಕುರಿಗೆ 5,000 ಯಾಕೆ ಕೊಡ್ತಾರೆ? ಅದು ಅವ್ರ ರೈತರಿಗೆ ಕೊಡ್ಲಿ, ನಾನು ಬೇಡ ಅಂತ ಹೇಳಲ್ಲ. ಅಂದ್ರೆ ಅದ್ರ ಹಿಂದೆ ಇರುವಂತ ಒಂದು ಕೆಟ್ಟ ಸಂಸ್ಕಾರ ಬಹಳ ನೋವಿನಿಂದ ಕೂಡಿದ್ದು ಅಂತ ನನಗಂತೂ ಹೇಳಿ ಅದನ್ನು ನಾನು ವ್ಯಕ್ತಪಡಿಸಿದ್ದೀನಿ. ನೀವು ಕೊಡಿ, ಅವ್ರಿಗೆ 5,000 ಅಲ್ಲ 6,000 ಕೊಡಿ, ಆದ್ರೂ 1.5 ಲಕ್ಷ ರೂಪಾಯಿ ಹಸುಗೆ ನೀವು 10,000 ಕೊಟ್ಟರೆ ಅವ್ರು ಮತ್ತೊಂದು ಹಸು ಹೇಗೆ ತಗೊಳ್ಳೋದು? ಇದು ಕೋಲಾರ ಭಾಗದಲ್ಲಂತೂ ಸಹ ಈ ಹಾಲು ಉತ್ಪಾದನೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರೋದು ರೈತರಿಗೆ ಬಹಳ ಮುಖ್ಯ. ಇದು ಒಂದು ಉಪಕಸಬನ್ನಾಗಿ ನಮ್ಮ ರೈತರು ಇವತ್ತು ಇದನ್ನ ಅಳವಡಿಸ್ಕೊಳ್ದೆ ಇದ್ದಿದ್ರೆ ಇಲ್ಲಿರುವಂತಹ ಒಂದು ನೀರಿನ ಅಭಾವ, ಇವತ್ತಿನ ದಿವಸ ಒಂದು ತೋಟಗಾರಿಕೆ ಬೆಳೆಗಳಿಗಿರುವಂತಹ ಹೆಚ್ಚು ಹೆಚ್ಚು ರೋಗಗಳು ಬಂದು ರೈತರು ಇವತ್ತು ಈ ಉಪಕಸಬುಗಳು ಏನಾದ್ರು ಇಲ್ಲದೆ ಇದ್ದಿದ್ರೆ ಅವ್ರಿಗೆ ಊಟಕ್ಕೂ ಸಹ ಕಷ್ಟ ಆಗ್ತಿತ್ತು. ನಾನು ಅದಕ್ಕೆ ಎಲ್ಲ ಸಭೆಗಳಲ್ಲೂ ಹೇಳ್ತೀನಿ, ಇನ್ನು ಮುಂದಕ್ಕೆ ನಾವು ಟೊಮೆಟೊ ಬೆಳೆದು ಸಾಹುಕಾರ ಆಗ್ಬಿಡ್ತೀವಿ, ಇಲ್ಲ ಮಾವಿನ ತೋಟ ಇದೆ ಹಣ ಮಾಡ್ಬಿಡ್ತೀವಿ, ಇಲ್ಲ ಇಂಥ ಬೇರೆ ತರಕಾರಿ ಬೆಳೆ ಇದೆ ನಾವು ಸಾಹುಕಾರ ಆಗ್ತೀವಿ. ರೈತರಿಗೆ ಮುಂದಿನ ದಿನದಲ್ಲಿ ಬಹಳ ಕಷ್ಟ ಇದೆ. ಯಾಕಂದ್ರೆ ಏನ್ ಇವತ್ತು ಹವಾಮಾನದ ವೈಪರೀತ್ಯಗಳು ಯಾವ ರೀತಿ ಆಗ್ತಿದೆ ಅಂತಂದ್ರೆ, ಇವತ್ತು ರೋಗಗಳು ಯಾವುದೇ ಒಂದು ಆ ರೋಗಾಣುವಿಂದ ಬರೋದಕ್ಕಿಂತ ಹೆಚ್ಚಿಗೆ ಹವಾಮಾನ ವೈಪರೀತ್ಯದಿಂದ ಇವತ್ತು ರೋಗಗಳು ಉಲ್ಬಣ ಆಗೋದನ್ನ ನೀವೆಲ್ಲರೂ ಸಹ ನೋಡಿರ್ತೀರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಕೊಡುವಂತ ಸೌಲಭ್ಯಗಳ ಜೊತೆಗೆ ಏನಿವತ್ತು ಹಾಲು ಉತ್ಪಾದನೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಮತ್ತೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಇವೆಲ್ಲ ಜೀವರಾಶಿಗಳನ್ನ ನೀವು ಸಾಕುವಂತ ಒಂದು ಪರಿಪಾಠದ ಒಂದು ಉಪಕಸಬನ್ನಾಗಿ ನೀವು ಮುಂದಕ್ಕೆ ಬೆಳೆಸ್ಕೋಬೇಕು ಅಂತ ನಾನಂತೂ ನಿಮ್ಮಲ್ಲಿ ವಿಶೇಷ ಮನವಿ ಮಾಡ್ತೀನಿ. ಯಾಕಂದ್ರೆ ನಾನು ಸಹ ಒಂದು ಕೋಳಿ ಸಾಕಾಣಿಕೆದಾರ, ನಾನು ಸರ್ಕಾರಿ ಅಧಿಕಾರಿಯಾಗಿದ್ದೆ, ರಾಜೀನಾಮೆ ಕೊಟ್ಟು ನಾನೊಂದು ಕೋಳಿ ಸಾಕಾಣಿಕೆ ಮಾಡಿ ಇವತ್ತಿನ ದಿವಸ ಒಂದು ದೊಡ್ಡ ಮಟ್ಟದಲ್ಲಿ ಕೋಳಿ ಸಾಕಾಣಿಕೆ ಮಾಡಿದ್ದೀನಿ. ನನ್ನದೇ ಆದಂತ ಒಂದು ಛಾಪನ್ನು ಸಹ ಕೋಳಿ ಸಾಕಾಣಿಕೆಯನ್ನು ಮೂಡಿಸ್ಕೊಂಡಿದ್ದೇನೆ. ಹಾಗಾಗಿ ಇವತ್ತು ರೈತರಿಗೆ ಬರೀ ಇವತ್ತು ನಾವು ಬೆಳೆ ಮಾಡ್ಕೊಂಡು ಮಾತ್ರ ಜೀವನ ಮಾಡ್ತೀವಿ ಅಂದ್ರೆ ಕಷ್ಟ ಆಗತ್ತೆ. ಮುಂದಕ್ಕೆ ಏನು ನಮ್ಮ ಒಂದು ಸಮಾಜಕ್ಕೆ ಅವಶ್ಯಕತೆ ಇದೆ ಅದನ್ನ ನೀವು ಬೆಳೆದು ಕೊಡದೇ ಇದ್ರೆ ನಮ್ಗೆ ಉಳಿಗಾಲ ಇಲ್ಲ. ಯಾಕಂದ್ರೆ ಇದು ಹಾಲು ಸಹ ಅಷ್ಟೇ, ಮೊದಲೆಲ್ಲ ಹಾಲು ಹೇರಳವಾಗಿ ಬಳಸ್ತಿದ್ರು. ಇವತ್ತು ದಿವಸ ಎಲ್ಲೋದ್ರೂ ಕೂಡ ನಂಗೆ ಬ್ಲ್ಯಾಕ್ ಕಾಫಿ ಕೊಡು, ನನಗೆ ಲೆಮನ್ ಟೀ ಕೊಡು, ಬ್ಲ್ಯಾಕ್ ಟೀ ಕೊಡು, ಈ ತರ ಕೇಳ್ತಾರೆ. ಬಿಟ್ರೆ ನಮ್ಗೆ ಟೀ ಹಾಲು ಹಾಕಿರೋ ಟೀ ಕೊಡು, ಕಾಫಿ ಕೊಡು ಇವತ್ತು ಕೇಳೋದು ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಡಾಕ್ಟರ್ಸೇ ಅವ್ರು ಭಯ ಇಸ್ಬಿಡ್ತಾರೆ, ನೀವು ಹಾಲು ಹಾಕಿದ್ದು ಇದನ್ನ ಕುಡಿದ್ರೆ ಇದು ಫ್ಯಾಟ್ ಜಾಸ್ತಿ ಆಗುತ್ತೆ, ಅಸಿಡಿಟಿ ಜಾಸ್ತಿ ಆಗುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ಹಾಲಿನ ಒಂದು ಕನ್ಸಂಪ್ಷನ್ ಏನಿದೆ ಇವತ್ತಿನ ದಿವಸ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದರಲ್ಲೂ ಸಹ ಕೋಲಾರ ಹಾಲು ಒಕ್ಕೂಟಕ್ಕೆ ನಾನೊಂದು ಮನವಿ ಮಾಡ್ತೀನಿ. ನಾನು ಇವಾಗ ಹೇಳಿದೆ ನನ್ನ ನಾಗಣ್ಣನ, ಆ ಕುಕ್ಕೀಸ್ ಎಲ್ಲ ಮಾಡಿದ್ದಾರೆ, ನಾನು ಅವಾಗ ಅವಾಗ ತಗೊಂಡು ಹೋಗ್ತಾ ಇರ್ತೀನಿ ಮನೆಯಲ್ಲಿ ಯಾರನ್ನ ಬಂದ್ರೆ ಕೊಡ್ಲಿಕ್ಕೆ. ಆಗ ಆ ಥರ ಏನು ಪ್ರಾಡಕ್ಟ್ಸ್ ನೀವು ಮಾಡ್ತಿದ್ದೀರಿ, ಆ ಬೈ ಪ್ರಾಡಕ್ಟ್ಸ್ ನೀವು ಮಾಡಿದಾಗ ಒಂದು ಸಣ್ಣ ಸಣ್ಣ ಕೈಗಾರಿಕೆಗಳು ಏನಂದ್ರೆ ಹೇಳ್ತಾರೆ ಗುಡಿ ಕೈಗಾರಿಕೆಗಳ ತರ ನೀವು ನಿಮ್ಮ ಹಾಲು ಉತ್ಪಾದನೆ ಮಾಡೋಂಥವ್ರಿಗೆ ಅವಕಾಶ ಮಾಡಿಕೊಟ್ಟು ಮುಂದಿನ ದಿವಸದಲ್ಲಿ ಏನ್ ನೀವು ಮೈಸೂರು ಪಾಕ್ ಮಾಡ್ತೀರಿ, ಅಲ್ಲಿ ಏನದು ಬೇರೆ ಬೇರೆ ವಸ್ತು ಎಲ್ಲ ಮಾಡಿಟ್ಟಿದ್ದಾರೆ. ಹಾಲಲ್ಲಿ ನೀವು ಆ ಬೈ ಪ್ರಾಡಕ್ಟ್ ಮಾಡೋದಕ್ಕೆ ಹೆಚ್ಚಿಗೆ ಒಂದು ಹಾಲು ಉತ್ಪಾದನೆ ಜೊತೆಗೆ ನೀವು ಒಂದು ಉತ್ತೇಜನ ಕೊಡುವಂತ ಕೆಲಸ ನೀವು ಮುಂದಿನ ದಿವಸ ಮಾಡಬೇಕಾಗತ್ತೆ. ಇಲ್ಲದ್ರೆ ಬರೀ ಹಾಲನ್ನ ಈ ಸರ್ಕಾರಗಳು ಬೆಲೆ ಜಾಸ್ತಿ ಮಾಡಿ ಕೊಡಲ್ಲ, ಈ ರೈತರು ಈ ಬೆಲೆಯಲ್ಲಿ ಆ ಉತ್ಪಾದನೆ ಮಾಡಕ್ಕಾಗಲ್ಲ, ಮುಂದಿನ ದಿವಸ ಬಹಳ ಕಷ್ಟ ಇದೆ. ಹಾಗಾಗಿ ನಾನು ಹೆಚ್ಚಿಗೆ ಸಮಯ ತಗೊಳಕ್ಕಾಗಲ್ಲ, ಈಗಾಗಲೇ ಸಮಯ ಮೀರಿದೆ. ಮುಂದಿನ ದಿನದಲ್ಲೂ ಸಹ ನಮ್ಮ KN Nagaraj ಅವರು ಒಂದಲ್ಲ 10 ಸಾರಿ ಆದರೂ ಅವರೇ ನಿರ್ದೇಶಕರಾಗಿ ಮುಂದಿನ ಅಧ್ಯಕ್ಷರು ಸಹ ಅವರೇ ಆಗಿ ಈ ಒಂದು ಹಾಲು ಉತ್ಪಾದನೆಗೆ, ಹಾಲು ಉತ್ಪಾದಕರಿಗೆ ಒಂದು ಹೆಚ್ಚಿನ ಶಕ್ತಿ ಕೊಡುವಂತ ಕೆಲಸ ಆಗ್ಲಿ ಅಂತೇಳಿ ನಾನು ನನ್ನ ಒಂದು ಆಶಾದಾಯಕ ಮನೋಭಾವನೆಯಿಂದ ಮುಂದಿನ ದಿನದಲ್ಲಿ ಇನ್ನ ಹೆಚ್ಚು ಹೆಚ್ಚು ದೊಡ್ಡ ಮಟ್ಟಕ್ಕೆ ಈ ಒಂದು ಹಾಲು ಒಕ್ಕೂಟ ಇವತ್ತು ಹೇಳಿದ್ರು ನಮ್ಮ ಇವರು ವ್ಯವಸ್ಥಾಪಕ ನಿರ್ದೇಶಕರು, ಈಗಾಗಲೇ ಸುಮಾರು 230 ಕೋಟಿ ವೆಚ್ಚದಲ್ಲಿ ಮೆಗಾ ಡೈರಿ ಹಾಲು ಸಂಸ್ಥೆ ಬರ್ತಾ ಇದೆ. ಆ ಒಂದು ಏನು ಸೋಲಾರ್ ಪ್ಲಾಂಟ್ ಬರ್ತಿದೆ, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಬರ್ತಾ ಇದೆ. ಈ ರೀತಿ ಹೆಚ್ಚಿನ ಹೆಚ್ಚಿನ ಒಂದು ಹಣಕಾಸಿನ ಲಭ್ಯತೆಗೆ ತಕ್ಕಂತೆ ಮುಂದಿನ ದಿನದಲ್ಲಿ ಇದು ಬಹಳ ಎತ್ತರಕ್ಕೆ ಈ ಒಂದು ಹಾಲು ಒಕ್ಕೂಟ ಬೆಳೀಲಿ ಅಂತೇಳಿ ನಾನು ಆಶಿಸ್ತಾ ಇದರಿಂದ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ನಾನು ವಿರಾಮ ತಗೊಳ್ತೀನಿ. ಎಲ್ರಿಗೂ ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.